ಎಲ್ಲರಿಗೂ ನಮಸ್ಕಾರ. ಇನ್ ಮುಂದೆ ಗಂಡಸರಿಗೂ ಕೂಡ free bus ಸೌಲಭ್ಯ ಸಿಗುತ್ತಂತೆ. ಅಂದ್ರೆ ಇನ್ ಮುಂದೆ ಉಚಿತವಾಗಿ ಗಂಡಸರು ಕೂಡ KSSRTC ಮತ್ತೆ BMTC ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂತ ಒಂದು ಸೌಲಭ್ಯವನ್ನು ಜಾರಿಗೆ ತರ್ತಾ ಇದಾರಂತೆ. ಹೌದಾ? ಸೊ ಈ ರೀತಿಯಾಗಿರುವಂತ ಒಂದು ಸುದ್ದಿ ಕಳೆದ 2 ದಿನಗಳಿಂದ ವೈರಲ್ ಆಗ್ತಾ ಇರುವಂತದ್ದು. ಹಾಗಾದ್ರೆ shakti yojana ಅಡಿಯಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಿರುವಂತ ರೀತಿಯಲ್ಲಿ ಗಂಡಸರಿಗೂ ಕೂಡ ಇನ್ ಮುಂದೆ ಉಚಿತವಾಗಿ ಪ್ರಯಾಣ ಸಿಗುತ್ತಾ? ಈ ಒಂದು ಸೌಲಭ್ಯ ಇನ್ ಮುಂದೆ ಗಂಡಸರಿಗೂ ಕೂಡ ಸಿಗುತ್ತಾ? ಸೊ ಈ ಒಂದು ಸುದ್ದಿ ನಿಜಾನ ಸುಳ್ಳ, ಇದ್ರ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಸೊ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಇದರಿಂದ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇನ್ ಮುಂದೆ ಗಂಡಸರಿಗೂ ಕೂಡ KSRTC ಮತ್ತೆ BMTC ಗಳಲ್ಲಿ ಉಚಿತವಾಗಿ ಪ್ರಯಾಣ ಸಿಗುತ್ತಾ? ಈ ಒಂದು ಸೌಲಭ್ಯವನ್ನ ಗಂಡಸರಿಗೂ ಕೂಡ ವಿಸ್ತರಣೆಯನ್ನ ಮಾಡ್ತಾರ? ಅಂದ್ರೆ ಶಕ್ತಿ ಯೋಜನೆಯನ್ನ ಗಂಡಸರಿಗೂ ಕೂಡ ವಿಸ್ತರಣೆಯನ್ನ ಮಾಡ್ತಾರ? ಸೊ ಇದು ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಒಂದು ಚರ್ಚೆ ಯಾಕೆ ಬಂತು ಅಂದ್ರೆ, ಗಂಡಸರಿಗೂ ಕೂಡ ಇನ್ ಮುಂದೆ free bus ಅಂದ್ರೆ ಉಚಿತ ಪ್ರಯಾಣ ಸಿಗುತ್ತೆ ಅನ್ನುವಂತ ಚರ್ಚೆ ಯಾಕೆ ಬಂತು, ಹೇಗೆ ಬಂತು, ಎಲ್ಲಿಂದ ಬಂತು? ಸ್ನೇಹಿತರೆ, ಈ ಚರ್ಚೆ ಬಂದಿತ್ತು ಕಳೆದ 2 ದಿನಗಳ ಹಿಂದೆ, ಅಂದ್ರೆ ಏಪ್ರಿಲ್ 16ನೇ ತಾರೀಕು. ಸೊ ಯಲಬುರ್ಗಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ರಾಯರೆಡ್ಡಿ ಅವರು ಸೊ ಈ ರೀತಿಯಾಗಿರುವಂತ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಈ ಒಂದು ಹೇಳಿಕೆಯನ್ನ CM ಆದಂತ siddaramaiah ಅವರು ಕೂಡ ಕೊಟ್ಟಿಲ್ಲ, DCM ಆದಂತ dk shivakumar ಅವರು ಕೂಡ ಕೊಟ್ಟಿಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ಯಲಬುರ್ಗಾ ಕ್ಷೇತ್ರದ ಶಾಸಕರಾದಂತ ಬಸವರಾಜ ರಾಯರೆಡ್ಡಿ ಅವರು ಯಾಕೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ? ಸೊ ಅವರು ಹೇಳಿಕೆಯನ್ನ ಇದನ್ನೇ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಾಗಿ ಹೇಳಿದಾರಾ? ಸೊ ಈ ಒಂದು ಹೇಳಿಕೆ ಯಾಕೆ ಬಂತು? ಸೊ ಇದನ್ನ ಇವಾಗ ನೋಡೋದಾದ್ರೆ ಸ್ನೇಹಿತರೆ, ಕಳೆದ 2 ದಿನಗಳ ಹಿಂದೆ ಏಪ್ರಿಲ್ 16ನೇ ತಾರೀಕು ಕೊಪ್ಪಳದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ congress ಅಭ್ಯರ್ಥಿ, ಲೋಕಸಭಾ ಚುನಾವಣೆಗೆ congress ಅಭ್ಯರ್ಥಿಯಾದಂತಹ ರಾಜಶೇಖರ್ ಹಿಟ್ನಾಳ್ ಅವರು ನಾಮಪತ್ರ ಸಲ್ಲಿಸಿದ ನಂತರ ಚುನಾವಣೆ ಪ್ರಚಾರ ಸಭೆಯೊಂದರಲ್ಲಿ, ಅಂದ್ರೆ ಒಂದು ಸಮಾರಂಭದಲ್ಲಿ ಸೊ ಮಾತನಾಡಿರುವಂತದ್ದು. ಯಾರು ಮಾತನಾಡಿರುವಂತದ್ದು? ಯಲಬುರ್ಗಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ರಾಯರೆಡ್ಡಿ ಅವರು. ಹಾಗಾದ್ರೆ ಬಸವರಾಜ ರಾಯರೆಡ್ಡಿ ಅವರು ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಕೇಂದ್ರದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದ್ರೆ ರಾಜ್ಯದಲ್ಲಿ siddaramaiah ಅವರ ಸರ್ಕಾರ 65 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನು ಕೊಡಬಹುದು, ಅಂದ್ರೆ ಆ ಒಂದು ಸೌಲಭ್ಯವನ್ನ ಕೊಡಬಹುದು. ಹಾಗೇನೆ siddaramaiah ಅವರು ರೈತರಿಗೆ, ಬಡವರಿಗೆ ಮತ್ತು ಮಹಿಳೆಯರಿಗೆ ಒಳಿತನ್ನು ಮಾಡ್ತಾರೆ. ಸೊ ಒಳಿತನ್ನು ಮಾಡೋದ್ರ ಬಗ್ಗೆನೇ ಯೋಚಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅವರು ಹಿರಿಯ ಪುರುಷ ನಾಗರಿಕರಿಗೆ ಬಸ್ ಪ್ರಯಾಣ, ಅಂದ್ರೆ ಹಿರಿಯ ವಯಸ್ಸಿನ ವ್ಯಕ್ತಿಗಳಿಗೆ ಬಸ್ ಪ್ರಯಾಣ ಸೌಕರ್ಯ ಕಲ್ಪಿಸಿದ್ರೆ ಅವ್ರಿಗೂ ಕೂಡ ಶಕ್ತಿ ಯೋಜನೆಯನ್ನ, ಅಂದ್ರೆ ಉಚಿತವಾಗಿ ಪ್ರಯಾಣ ಮಾಡುವಂತ ಶಕ್ತಿ ಯೋಜನೆಯನ್ನ ವಯಸ್ಸಾದಂತವ್ರಿಗೆ ಕೊಟ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ ಎನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ರಾಯರೆಡ್ಡಿ ಅವರು. ಸೊ ಈ ರೀತಿಯಾಗಿ ಶಾಸಕರಾದಂತ ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವಂತದ್ದು, ಇಲ್ಲಿ ಉಚಿತವಾಗಿ ಬಸ್ ಪ್ರಯಾಣ ಗಂಡಸರಿಗೂ ಕೂಡ ಇನ್ ಮುಂದೆ ಸಿಗುತ್ತೆ ಅನ್ನುವಂಥದ್ನ ಇಲ್ಲಿ ಹೇಳಿಲ್ಲ. ಅವರು ಕೊಡಬಹುದಲ್ವಾ, ಸೊ ಕೊಡಬಹುದಲ್ವಾ ಅಂತ ಇಲ್ಲಿ ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವಂತದ್ದು. ಆದ್ರೆ ಇಲ್ಲಿ ಸಿಎಂ ಆದಂತ siddaramaiah ಅವರು ಮತ್ತೆ DCM ಆದಂತ dk shivakumar ಅವರು ಯಾವುದೇ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿಲ್ಲ, ಅಥವಾ ಇದು ಗಂಡಸರಿಗೆ ವಿಸ್ತರಣೆ ಮಾಡುವಂತಹ ಒಂದು ಇನ್ನೂ ತೀರ್ಮಾನವನ್ನ ತಗೊಂಡಿಲ್ಲ. ಸೊ ಇಲ್ಲಿ ಇವರು ಹೇಳಿರುವಂತದ್ದೇ ಬೇರೆ, ಇಲ್ಲಿ ವೈರಲ್ ಆಗ್ತಾ ಇರುವಂತದ್ದೇ ಬೇರೆ. ಸೊ ಇದು ಯಾವ ರೀತಿಯಾಗಿ ವೈರಲ್ ಆಗ್ತಾ ಇದೆ ಅಂತಂದ್ರೆ, ಈ ಲೋಕಸಭಾ ಚುನಾವಣೆ ಗೆದ್ರೆ ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಸಿಗುತ್ತೇನೋ ಅನ್ನುವಂತ ರೀತಿ ಇದು ವೈರಲ್ ಆಗ್ತಾ ಇದೆ. ಆದ್ರೆ ಇದುವರೆಗೂ ಕೂಡ ಸಿಎಂ ಆದಂತ siddaramaiah ಅವರು, DCM ಆದಂತ dk shivakumar ಅವರು ಇದ್ರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಇನ್ ಮುಂದೆ ಗಂಡಸರಿಗೂ ಕೂಡ ಉಚಿತವಾಗಿ ಬಸ್ ನಲ್ಲಿ ಪ್ರಯಾಣ ಸಿಗುತ್ತೆ ಅನ್ನುವಂಥದ್ದು ಒಂದು ಸುಳ್ಳು ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಆ ರೀತಿಯಾಗಿ ಏನಾದ್ರೂ ಗಂಡಸರಿಗೂ ಕೂಡ ಬಸ್ ನಲ್ಲಿ ಉಚಿತ ಪ್ರಯಾಣ ಸೌಲಭ್ಯ ಏನಾದ್ರೂ ಜಾರಿ ಆದ್ರೆ ಖಂಡಿತವಾಗ್ಲೂ ಸರ್ಕಾರದಿಂದನೇ ಒಂದು ಅಫಿಷಿಯಲ್ ಆಗಿ ತಿಳಿಸ್ತಾರೆ. ಸೊ ಅಲ್ಲಿವರೆಗೂ ಇದನ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಇಲ್ಲಿ ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವಂತದ್ದೇ ಬೇರೆ, ಆದ್ರೆ ಇಲ್ಲಿ ವೈರಲ್ ಆಗ್ತಾ ಇರುವಂತದ್ದೇ ಬೇರೆ. ಸೊ ಹಾಗಾಗಿ ಉಚಿತ ಬಸ್ ಪ್ರಯಾಣ ಗಂಡಸರಿಗೆ ಕೂಡ ಇನ್ ಮುಂದೆ ಸಿಗೋದಿಲ್ಲ. ಸೊ ಆ ರೀತಿಯಾಗಿ ಏನಾದ್ರೂ ಜಾರಿ ಆದ್ರೆ ಖಂಡಿತವಾಗ್ಲೂ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ, ಮತ್ತೆ ಸರ್ಕಾರದಿಂದನೂ ಕೂಡ ಅಫಿಷಿಯಲ್ ಆಗಿ ತಿಳಿಸ್ಕೊಡ್ತಾರೆ. ಅಲ್ಲಿವರೆಗೂ ಯಾವುದೇ ಊಹಾಪೋಹಗಳನ್ನ ನಂಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.